ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮಳೆಗಾಗಿ ದೇವರ ಮೊರೆ ಹೋದ ಗ್ರಾಮಸ್ಥರು. ಇಬ್ಬರು ಬಾಲಕರಿಗೆ ಬರಿ ಮೈನಲ್ಲಿ ಸೊಪ್ಪು ಕಟ್ಟಿ ದಂಡ ಪೂಜೆ ಮಾಡಿದ ದಂಡಕ್ಕೆ 2 ಕಪ್ಪೆ ಕಟ್ಟಿ ನೀರು ಹಾಕಿ ಪೂಜೆ. ವರುಣನಿಗಾಗಿ ಬಂಜಾರ ಸಮುದಾಯದಿಂದ ವಿಶೇಷ ಪೂಜೆ. ತರೀಕೆರೆ ತಾಲೂಕಿನ ಪಿರುಮೇನಹಳ್ಳಿ ಗ್ರಾಮಸ್ಥರಿಂದ ಪೂಜೆ ಬಳಿಕ ಪ್ರತಿ ಮನೆ ಮನೆಗೂ ಭೇಟಿ. ಪ್ರತಿ ಮನೆಯಿಂದಲೂ ಮೀಸಲು ಸಂಗ್ರಹ ರೂಪದಲ್ಲಿ ಹಿಟ್ಟು, ಅಕ್ಕಿ ಸಂಗ್ರಹಿಸಿದ ಮೀಸಲಿನಿಂದಲೇ ಅಡುಗೆ ಮಾಡಿ ದೇವರಿಗೆ ನೈವೇದ್ಯ. ದಂಡ ಪೂಜೆ ಮಾಡಿದರೆ ಮಳೆ ಬರುತ್ತೆ ಅನ್ನೋ ನಂಬಿಕೆ. ಮಳೆಗಾಗಿ ಸಂಪ್ರದಾಯದ ಮೊರೆ ಹೋದ ಬಂಜಾರ ಸಮುದಾಯ. ಪಿರುಮೇನಹಳ್ಳಿ, ಲಕ್ಕೇನಹಳ್ಳಿ, ಬೇಲೇನಹಳ್ಳಿ, ತಾಂಡ್ಯ ಭಾಗದಲ್ಲಿ ಮಳೆಯಾಗದ ಹಿನ್ನೆಲೆ ದೈವದ ಮೊರೆ. ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನಲ್ಲಿ ಈ ಕಾರ್ಯಕ್ರಮ ನಡೆಸಲಾಯಿತು.
ಕಬ್ಬಿನ ತೋಟಕ್ಕೆ ನೀರಿಲ್ಲ. ಕುಡಿಯಕ್ಕೆ ನೀರಿಲ್ಲ ಮಳೆರಾಯ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.